ನಮಸ್ಕಾರ, ನಾನು ನಿಮ್ಮ lucky likesh yash. ಗೈಸ್, ನೀವೇನಾದರೂ ಯೂಟ್ಯೂಬಲ್ಲಿ ಚಾನಲ್ನ ನೀವು ಕ್ರಿಯೇಟ್ ಮಾಡಿಕೊಂಡು ನೀವು ದುಡ್ಡನ್ನು ಮಾಡಬೇಕು ಅಂತಂದರೆ ಸೊ ನಿಮಗೆ ಒಂದು ಕನ್ಫ್ಯೂಷನ್ ಇರುತ್ತೆ. ಏನು ಅಂತಂದರೆ, ನಾವು ಎಷ್ಟು ಸಬ್ಸ್ಕ್ರೈಬರ್ಸ್ ಆದಮೇಲೆ ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡ್ಬೋದು ಅನ್ನುವಂಥ ಒಂದು ಡೌಟ್ ನಿಮ್ಮೆಲ್ರಿಗೂ ಕೂಡ ಇದೆ. ಯಾಕೆ ಅಂತಂದರೆ ಕೆಲವರು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ರೆ ಯೂಟ್ಯೂಬಲ್ಲಿ ದುಡ್ಡು ಮಾಡ್ಬೋದಂತೆ ಅಂತಂತಾರೆ. ಇನ್ನು ಕೆಲವರು ಐನೂರು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ರೆ ಸಾಕಂತೆ, ಯೂಟ್ಯೂಬಲ್ಲಿ ದುಡ್ಡು ಬರುತ್ತಂತೆ ಅಂತಲೂ ಕೂಡ ಕೆಲವರು ಹೇಳೋರಿದ್ದಾರೆ. ಸೊ ಹಾಗಾಗಿ ನಿಮಗೆ ಗೊಂದಲ ಇದೆ, ನಾನು ಯೂಟ್ಯೂಬಲ್ಲಿ ದುಡ್ಡನ್ನ ಮಾಡೋಕ್ಕೆ ಶುರು ಮಾಡಬೇಕು ಬೇರೆಯವರು ಯೂಟ್ಯೂಬರ್ಸ್ ಥರ ಅಂತಂದರೆ, ಸೊ ನಾನು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡಬೇಕಾ, ಐನೂರು ಸಬ್ಸ್ಕ್ರೈಬರ್ಸ್ ಮಾಡಬೇಕಾ ಅನ್ನುವಂಥ ಒಂದು ಗೊಂದಲ ಇದೆ. ಆ ಒಂದು ಕಾರಣಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಚಾನಲ್ನ ನೀವು ಕ್ರಿಯೇಟ್ ಮಾಡಾದ್ಮೇಲೆ ನೀವು ಯೂಟ್ಯೂಬ್ ಚಾನಲಿಂದ ನೀವು ದುಡ್ಡನ್ನು ಮಾಡಬೇಕು ಅಂತಂದರೆ ಆಯಿತಾ, ಎಷ್ಟು ಸಬ್ಸ್ಕ್ರೈಬರ್ಸ್ ಮಾಡಬೇಕು, ಆಮೇಲೆ ಎಷ್ಟು ವಾಚ್ ಟೈಮ್ ಮಾಡಬೇಕು, ಎಲ್ಲನೂ ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದಲ್ಲಿ ಇರುವಂಥ ಒಂದು ಹೊಸ ರೂಲ್ಸ್ಗಳನ್ನ ನಾನು ನಿಮಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಫುಲ್ಲು ನೋಡಿ. ಓಕೆ, ಸೊ ನೀವು ಈ ವಿಡಿಯೋನ ಫುಲ್ಲು ನೋಡ್ತು ಅಂತಂದರೆ ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂತಂದರೆ ನೀವು ಏನು ರೂಲ್ಸನ್ನು ಫಾಲೋ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಸೊ ನೀವು ದುಡ್ಡು ಮಾಡಬೇಕು ಅಂತಂದರೆ ಫಸ್ಟು ನೀವು ಒಂದು ಯೂಟ್ಯೂಬ್ ಚಾನಲ್ನ ನೀವು ಫಸ್ಟು ಕ್ರಿಯೇಟ್ ಮಾಡ್ಕೋಬೇಕು, ಆಯಿತಾ. ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋದು ಹೇಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಂತ ಹೊಸ ವೀಡಿಯೋ ಹಾಕಿದ್ದೀನಿ. ಆ ಒಂದು ವೀಡಿಯೋನ ನಾನು ವೀಡಿಯೋ ಮುಗಿಬೇಕಾದ್ರೆ ಈ ವಿಡಿಯೋ ಮುಗಿಯುತ್ತಲ್ಲ, ಆ ಸ್ಕ್ರೀನ್ ಮೇಲೆ ಬರುತ್ತೆ, ಕ್ಲಿಕ್ ಮಾಡಿ ನೋಡ್ಕೊಳ್ಳಿ. ಆಮೇಲೆ ಐ ಕಾರ್ಡಲ್ಲೂ ಕೂಡ ಹಾಕಿರ್ತೀನಿ, ಆ ಒಂದು ವಿಡಿಯೋ ನೋಡಿಕೊಂಡು ನೀವು ಚಾನಲ್ ಕ್ರಿಯೇಟ್ ಮಾಡಿಲ್ಲ ಅಂದವರು ಯೂಟ್ಯೂಬ್ ಚಾನಲ್ನ ನೀಟಾಗಿ ನೋಡ್ಕೊಂಡು ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಬನ್ನಿ, ಇವಾಗ ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂತಂದರೆ ರೂಲ್ಸ್ ಏನಿದೆ ಅಂತ ನೋಡೋಣ ಗೈಸ್. ಓಕೆ ಗೈಸ್, ಇವಾಗ ನಾನು ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡ್ಕೊಂಡಿದ್ದೀನಿ. ಯೂಟ್ಯೂಬ್ ಅವರ ಒಂದು ರೂಲ್ಸ್ ಏನಿದೆ ಆ ಒಂದು ಒರಿಜಿನಲ್ ರೂಲ್ಸು, ಆಯಿತಾ. ಸೊ ಅವರ ಒಂದು ಪೇಜ್ಗೆ ಹೋಗ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾವುದೇ ಥರ ಫೇಕು ಗೀಕು ಇವೆಲ್ಲ ಏನು ನೀವು ತಲೆ ಒಳಗೆ ಇಟ್ಕೊಳ್ಳೇಬೇಡಿ, ಆಯಿತಾ. ಸೊ ನಾನು ತೋರಿಸೋದೆಲ್ಲ ರಿಯಲ್ ಆಗೇ ಇರುತ್ತೆ. ಸೊ ಹಾಗಾಗಿ ಏನು ಟೆನ್ಷನ್ ಮಾಡ್ಕೋಬೇಡಿ. ಯೂಟ್ಯೂಬ್ದೇನು ರೂಲ್ಸ್ ಇದೆ ಅದನ್ನೇ ನಾನು ನಿಮಗೆ ತೋರಿಸ್ತಾ ಇರೋದು. ಇದು ಒರಿಜಿನಲ್, ಆಯಿತಾ. O G channel, O G gangster ಅಂತಾರಲ್ಲ ಹಂಗೆ. ಓಕೆ, ಸೊ ಇವಾಗ ಲೈಕ್ ನಿಮಗೆ ಗೊಂದಲ ಇದೆ ಅಲ್ವಾ, ಒಂದು ಸಾವಿರ ಸಬ್ಸ್ಕ್ರೈಬರ್ಸ ಐನೂರು ಸಬ್ಸ್ಕ್ರೈಬರ್ಸ, ಅದು ನಾನು ನಿಮ್ಗೆ ಹೇಳ್ತೀನಿ, ಆಯಿತಾ. ಐನೂರು ಇದೆ, ಒಂದು ಸಾವಿರನೂ ಇದೆ, ಹೆಂಗೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಫಸ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ, ಆವಾಗ ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ಸೊ ನೋಡಿ, ಮೊದಲನೇದಾಗಿ YouTube partner program overview and eligibility ಅಂತ ಇದೆ. ಸೊ ಯೂಟ್ಯೂಬಲ್ಲಿ ನೀವು ದುಡ್ಡು ಮಾಡಬೇಕು ಅಂತಂದರೆ ಇದಕ್ಕೆ ಒಂದು ಹೆಸರು ಕೊಟ್ಟಿದ್ದಾರೆ, ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್. ನೀವು ಅವರ ಒಂದು ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ಗೆ ನೀವೊಂದು ಪಾರ್ಟ್ನರ್ ಆಗಬೇಕು, ಆಯಿತಾ. ಸೊ ಅದೇಗಾಗೋದು ಅಂತಂದರೆ, ಸೊ ಅವ್ರದ್ದು ಒಂದಷ್ಟು ರೂಲ್ಸ್ ಇದೆ ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ. ಸೊ ಅದ್ರ ರೂಲ್ಸ್ನ ಇವಾಗ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡಿ, ಫಸ್ಟು ರೂಲ್ಸ್ ಏನಪ್ಪ ಅಂತಂದರೆ follow the YouTube channel monetization policy. ಅವರ ಒಂದು ಯೂಟ್ಯೂಬ್ ಪಾಲಿಸಿಗಳಿದೆ, ಆಯಿತಾ. ಅವ್ರದ್ದು ಯೂಟ್ಯೂಬ್ ಅವ್ರದ್ದೇ ಒಂದು ಕಮ್ಯುನಿಟಿ ಗೈಡ್ಲೈನ್ಸು, ಮತ್ತು ಅವ್ರದ್ದು ಪ್ರೈವೇಸಿ ಆ್ಯಂಡ್ ಪಾಲಿಸಿ ಅವ್ರದ್ದು ಇಟ್ಕೊಂಡಿರ್ತಾರೆ, ಅವ್ರದ್ದೇ ಒಂದು ಪಾಲಿಸಿ. ಇಂತಿಂಥ ವೀಡಿಯೋಸ್ಗಳನ್ನೇ ಹಾಕಬೇಕು, ಕೆಟ್ಟ ಕೆಟ್ಟ ವೀಡಿಯೋಸ್ಗಳನ್ನ ಹಾಕ್ಬಾರ್ದು, ಬೇರೆಯವ್ರ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಬಾರ್ದು, ಫಿಲಮ್ದು ಹಾಕ್ಬಾರ್ದು, ಈ ಥರ ಏನೇನೋ ರೂಲ್ಸ್ ಇರುತ್ತೆ. ಅದನ್ನು ನೀವು ಫಾಲೋ ಮಾಡಿದರೆ ಸಾಕು, ನೀವು ಎಲಿಜಿಬಲ್ ಆಗ್ತೀರಾ. ಸೊ ಓಕೆ, ಇದು ಒಂದು ಪಾಯಿಂಟು. ಎರಡನೇದು live in a country or region ಅಂತ ಅಂದ್ಬಿಟ್ಟು ಇಲ್ಲಿ ಕೊಟ್ಟಿರ್ತಾರೆ. ಅಂತಂದರೆ ಸೊ ಇವರು ಕೊಟ್ಟಿರುವಂಥ ಕಂಟ್ರಿಗಳಲ್ಲಿ ನೀವು ಇರಬೇಕು, ಆಯಿತಾ. ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ಇಂಡಿಯಾದಲ್ಲಿ ನೋಡ್ತಾ ಇರ್ತೀರಾ. ಸೊ ಇಂಡಿಯಾದಲ್ಲಿ ಇದ್ದೀರಾ ಅಂತಂದರೆ ಏನೂ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನಿಮಗೆ ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡ್ಬೋದು. ಆಮೇಲೆ have no active community guideline strike on your channel ಅಂತ ಇದೆ. ಅಂತಂದರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಇರಬಾರ್ದು. ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಅಂತಂದರೆ ಯೂಟ್ಯೂಬ್ ಅವ್ರ ರೂಲ್ಸನ್ನ ಏನಾದರೂ ನೀವು ಬ್ರೇಕ್ ಮಾಡಿದ್ದೀರಾ ಅಂತಂದರೆ ಯೂಟ್ಯೂಬ್ ಅವರೇ ನಿಮಗೆ ಸ್ಟ್ರೈಕ್ ಕೊಡ್ತಾರೆ. ಆ ಒಂದು ಸ್ಟ್ರೈಕು ನಿಮ್ಮ ಒಂದು ಚಾನಲಲ್ಲಿ ಇರಬಾರ್ದು. ನೀವು ಯೂಟ್ಯೂಬಲ್ಲಿ monetization ಗೆ ಅಪ್ಲೈ ಮಾಡಬೇಕು, ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ. ಓಕೆ, ಆಮೇಲೆ make sure two step verification is turned on for your Google account. ನಿಮ್ಮ ಒಂದು ಅಕೌಂಟಲ್ಲಿ, ಜಿಮೇಲ್ ಅಕೌಂಟಲ್ಲಿ ಟೂ ಸ್ಟೆಪ್ ವೆರಿಫಿಕೇಷನ್ ಆನ್ ಮಾಡ್ಕೊಂಡಿರಬೇಕು. ಅದು ನಿಮ್ಮ ಒಂದು ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ. ಸೊ ಅದು ಮಾಡ್ಕೊಂಡಿದ್ರೆ ಸರಿ. ಓಕೆ, ಆಮೇಲೆ have advanced features access on YouTube. ನಿಮ್ಮ ಒಂದು ಚಾನಲ್ನ ಕ್ರಿಯೇಟ್ ಮಾಡಬೇಕಾದ್ರೆ ಅಡ್ವಾನ್ಸ್ಡ್ ಫೀಚರ್ಸ್ ಅಂತ ಬರುತ್ತೆ, ಅದನ್ನು ನೀವು ಎನೇಬಲ್ ಮಾಡಬೇಕು. ನಾನು ಚಾನಲ್ ಹೊಸ ಚಾನಲ್ ಕ್ರಿಯೇಟ್ ಮಾಡೋ ವೀಡಿಯೋದಲ್ಲೇ ನಾನು ನಿಮಗೆ ತೋರಿಸಿದ್ದೀನಿ ಅಡ್ವಾನ್ಸ್ಡ್ ಫೀಚರ್ಸ್ನ ಹೆಂಗೆ ಎನೇಬಲ್ ಮಾಡೋದು ಅಂತ ಅಂದ್ಬಿಟ್ಟು. ಸೊ ಆ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ, ಆಯಿತಾ. ಅದಾದಮೇಲೆ have one active AdSense account that you will link to your channel ಅಂತ ಅಂದ್ಬಿಟ್ಟು ಇಲ್ಲಿ ಕೆಲವು ಡೀಟೇಲ್ಸ್ ಕೊಟ್ಟಿದ್ದಾರೆ. ಇದೇನು ಅಂತಂದರೆ ನಿಮ್ಮ ಹತ್ರ ಒಂದು ಆ್ಯಡ್ಸೆನ್ಸ್ ಅಕೌಂಟ್ ಇರಬೇಕು, ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡಬೇಕು ಅಂತಂದರೆ. ಓಕೆ, ಇದಿಷ್ಟು ಅವ್ರದ್ದು ರೂಲ್ಸು, ನೀವು ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂತಂದರೆ, ಆಯಿತಾ. ಇದಿಷ್ಟನ್ನು ನೀವು ಫಾಲೋ ಮಾಡಿದ್ರೆ ಆಗಲ್ಲ. ಇದ್ರ ಜೊತೆಗೆ ನಿಮಗೆ ಒಂದಷ್ಟು ಇನ್ನೊಂದಷ್ಟು ರೂಲ್ಸ್ ಇದೆ. ಏನು ಅಂತಂದರೆ ಇಷ್ಟೇ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಬೇಕು, ಇಷ್ಟು ವಾಚ್ ಟೈಮ್ ಕಂಪ್ಲೀಟ್ ಮಾಡಬೇಕು. ಅಷ್ಟು ಕಂಪ್ಲೀಟ್ ಮಾಡಾದ್ಮೇಲೆ ನೀವು ಯೂಟ್ಯೂಬ್ monetization ಗೆ ನೀವು ಅಪ್ಲೈ ಮಾಡ್ಬೋದು, ಆಯಿತಾ. ಚಾನಲ್ ಕ್ರಿಯೇಟ್ ಮಾಡಿದ ತಕ್ಷಣ ನೀವು ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕಾಗಲ್ಲ. ಈಗ ಹೇಳಿದ್ನಲ್ಲ, ಈ ರೂಲ್ಸನ್ನು ಫಾಲೋ ಮಾಡಿಬಿಟ್ರೆ ದುಡ್ಡು ಮಾಡೋಕ್ಕಾಗಲ್ಲ. ನೀವು ಅವ್ರದ್ದು ಒಂದು ರೂಲ್ಸ್ ಇದೆ, ಇಷ್ಟು ಸಬ್ಸ್ಕ್ರೈಬರ್ಸ್ ಮಾಡಬೇಕು, ಇಷ್ಟು ವಾಚ್ ಟೈಮ್ ಮಾಡಬೇಕು ಅಂತ, ಅದನ್ನು ನೀವು ಮಾಡಬೇಕು. ಅದಾದಮೇಲೆ ನೀವು ಅಪ್ಲೈ ಮಾಡಬೇಕಾಗುತ್ತೆ monetization ಗೆ, ಆಯಿತಾ. ಸೊ ಅವ್ರದ್ದು ಏನು ರೂಲ್ಸ್ ಇದೆ ಅಂತ ನೋಡೋಣ ಅದನ್ನು. ಓಕೆ, ನೋಡಿ ಇಲ್ಲಿ ಕೊಟ್ಟಿದ್ದಾರೆ, get one thousand subscribers with four thousand valid public watch hours in the last twelve months ಅಂತ ಕೊಟ್ಟಿದ್ದಾರೆ. ಅಂತಂದರೆ ನಿಮ್ಮ ಒಂದು ಚಾನಲಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ನ ನೀವು ಒಂದು ವರ್ಷದೊಳಗಡೆ ನೀವು ಕಂಪ್ಲೀಟ್ ಮಾಡಿರಬೇಕು. ಇದನ್ನು ಕಂಪ್ಲೀಟ್ ಮಾಡಿತು ಅಂತಂದರೆ ನೀವು ಯೂಟ್ಯೂಬ್ monetization ಗೆ ಅಪ್ಲೈ ಮಾಡ್ಬೋದು. ಯೂಟ್ಯೂಬ್ monetization ಗೆ ಅಪ್ಲೈ ಮಾಡೋದು ಹೇಗೆ ಅಂತಲೂ ವೀಡಿಯೋ ಮಾಡಿದ್ದೀನಿ, ಚಾನಲಲ್ಲಿದೆ, ಯಾವುದೂ ಇಲ್ಲ ಅನ್ನೋಂಗಿಲ್ಲ, ಎಲ್ಲ ಸಿಗುತ್ತೆ ನಿಮಗೆ. ಇದನ್ನು ಕಂಪ್ಲೀಟ್ ಮಾಡಿದ್ರೆ ನೀವು ಯೂಟ್ಯೂಬಲ್ಲಿ monetization ಗೆ ಅಪ್ಲೈ ಮಾಡ್ಬೋದು. ಅದಾದಮೇಲೆ ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡೋದಕ್ಕೆ ಶುರು ಮಾಡ್ಬೋದು. ಇದನ್ನಾದರೂ ಮಾಡ್ಬೋದು, ಅಥವಾ ಇದನ್ನು ನಿಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ, ನನಗೆ ಆಗಲ್ಲ ಗುರು, ನಾನು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಆಗಲ್ಲ ಅಂತಂದರೆ ಇಲ್ಲಿ ಇನ್ನೊಂದಿದೆ ನೋಡಿ. ಸೊ ಒಂದು ಸಾವಿರ ಸ get one thousand subscribers with ten million valid public shorts views in the last ninety days ಅಂತ ಇದೆ. ಅಂತಂದರೆ ಸೊ ಇದರಲ್ಲೂ ಇದರಲ್ಲಿ ಏನಪ್ಪ ರೂಲ್ಸ್ ಅಂತಂದರೆ ಇದಕ್ಕೂ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ನೀವು ಕಂಪ್ಲೀಟ್ ಮಾಡಬೇಕು. ಜೊತೆಗೆ ನೀವು ಹತ್ತು ಮಿಲಿಯನ್ ವ್ಯೂಸನ್ನು ನೀವು ನೈಂಟಿ ಡೇಸ್ ಒಳಗಡೆ ನಿಮ್ಮ ಒಂದು ಶಾರ್ಟ್ಸ್ ವೀಡಿಯೋಸ್ಗಳಿಗೆ ಬಂದಿರಬೇಕು. ಶಾರ್ಟ್ಸ್ ವೀಡಿಯೋಸ್ ಅಂತಂದರೆ ಟಿಕ್ ಟಾಕು ಇದೆಲ್ಲ ಮಾಡ್ತಿರಲ್ಲ, ರೀಲ್ಸು ಗೀಲ್ಸ್ ಇವೆಲ್ಲ ಮಾಡ್ತಿರಲ್ಲ, ಆ ಥರ ಅದನ್ನು ಶಾರ್ಟ್ಸ್ ಅಂತಂತಾರೆ ಯೂಟ್ಯೂಬಲ್ಲಿ. ಆ ಥರ ಶಾರ್ಟ್ ವೀಡಿಯೋಸ್ಗಳಿಗೆ ನಿಮಗೆ ಟೆನ್ ಮಿಲಿಯನ್ ವ್ಯೂಸು ನಿಮಗೆ ನೈಂಟಿ ಡೇಸ್ ಒಳಗಡೆ ಬಂದಿತ್ತು, ಜೊತೆಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿತ್ತು ಅಂತಂದರೆ ನೀವು ಯೂಟ್ಯೂಬ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಈಗ ನಿಮಗೆ ಬಿಟ್ಟಿದ್ದು ಎರಡರಲ್ಲಿ ಯಾವುದನ್ನು ಮಾಡ್ತೀರಾ ಅಂತ. ಓಕೆ ನೋಡಿ, ಒಂದನೇದಾದರೂ ಮಾಡ್ಬೋದು, ಎರಡನೇದಾದರೂ ಮಾಡ್ಬೋದು, ಎರಡರಲ್ಲಿ ಯಾವುದಾದ್ರೂ ಮಾಡ್ಬೋದು. ಬಟ್ ಇದರಲ್ಲಿ ಒಂದು ಕಾಮನ್ ಏನಪ್ಪ ಅಂತಂದರೆ ನೀವು ಎರಡರಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪಲ್ಸರಿ ನೀವು ಮಾಡಲೇಬೇಕು, ಆಯಿತಾ? ಸೊ ನಿಮ್ಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡ್ತು ಅಂತಂದರೆ ನೀವು ಎಲಿಜಿಬಲ್ ಆಗ್ತೀರಾ. ನೀವು ವಾಚ್ ಟೈಮ್ನ ಸೆಲೆಕ್ಟ್ ಮಾಡ್ತೀರಾ, ಇದು ಶಾರ್ಟ್ಸ್ನ ಸೆಲೆಕ್ಟ್ ಮಾಡ್ತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು, ಆಯಿತಾ? ಸೊ ಹಂಗನ್ಬಿಟ್ಟು ಈಗ ನಾವು ಶಾರ್ಟ್ಸ್ ಅಪ್ಲೋಡ್ ಮಾಡೋಕ್ಕಾಗಲ್ವಾ ಅಂತಂದರೆ ಮಾಡ್ಕೋಬೋದು. ನೀವು ಎರಡರಲ್ಲಿ ಯಾವುದಾದ್ರೂ ಮಾಡ್ಬೋದು, ಯಾವ್ದು ಕಂಪ್ಲೀಟ್ ಆಗುತ್ತೆ ಆವಾಗ monetization ಅಪ್ಲೈ ಮಾಡ್ಬೋದು. ಎರಡಕ್ಕೂ ಒಂದೇ ರೂಲ್ಸು, ಆಯಿತಾ? ಸೊ ಇದು ಕತೆ. ಇಲ್ಲಿ ಅದನ್ನು ಅವರು ಒಂದು ನಿಮ್ಗೆ ಅರ್ಥ ಆಗೋ ಥರ ಸೊ ಒಂದು ಚಿತ್ರನ ಹಾಕಿದ್ದಾರೆ. ಓಕೆ, ಸೊ ಇದು ಯೂಟ್ಯೂಬ್ ಅವ್ರದ್ದು ರೂಲ್ಸು, ಆಯಿತಾ? ಈಗ ನಿಮಗೆ ಗೊಂದಲ, ಆಯಿತಾ? ಬ್ರೋ ಐನೂರು ಸಬ್ಸ್ಕ್ರೈಬರ್ಸು ಅಂತಾರೆ ಕೆಲವರು ಯೂಟ್ಯೂಬಲ್ಲಿ ದುಡ್ಡು ಮಾಡೋದಕ್ಕೆ, ಅದು ನಿಜನಾ? ನೀವೇ ವಿಡಿಯೋ ಮಾಡಿದ್ದೀರಾ ಬ್ರೋ, ನಿಜನಾ ಅಂತ ಕೇಳ್ತೀರಾ. ಸೊ ಖಂಡಿತವಾಗ್ಲೂ ನಾನು ಮಾಡಿದ್ದೀನಿ ಅಂತಂದರೆ ಸೊ ನಾನು ಕ್ಲೈಮ್ ಮಾಡ್ತೀನಿ, ಇರೋದನ್ನೇ ಹೇಳಿರ್ತೀನಿ, ಇಲ್ಲದೆ ಇರೋದನ್ನು ನಾನು ಹೇಳಿರಲ್ಲ. ಸೊ ಅದೇನು ಅಂತ ಇವಾಗ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಯೂಟ್ಯೂಬಲ್ಲಿ ನಿಮ್ಮ ವೀಡಿಯೋಸ್ಗಳಿಗೆ ಅಡ್ವರ್ಟೈಸ್ಮೆಂಟ್ಸ್ಗಳು ಬರಬೇಕು ಅಂತಂದರೆ ನೋಡಿ, ಯೂಟ್ಯೂಬಲ್ಲಿ ದುಡ್ಡು ಜಾಸ್ತಿ ಬರೋದೇ ನಿಮಗೆ ಅಡ್ವರ್ಟೈಸ್ಮೆಂಟ್ಸಿಂದ, ಆಯಿತಾ? ಅದು ಆಯಿತು ಅಂತಂದರೆ ಸೊ ಇದನ್ನು ಕಂಪ್ಲೀಟ್ ಮಾಡ್ತು ಅಂತಂದರೆ ನಿಮ್ಗೆ ಯೂಟ್ಯೂಬಲ್ಲಿ ಜಾಸ್ತಿ ರೆವಿನ್ಯೂ ಸಿಗುತ್ತೆ, ಆಯಿತಾ? ಸೊ ಇದು ಸಿಗಬೇಕು ಅಂತಂದರೆ ನೀವು ಇದನ್ನೇ ಫಾಲೋ ಮಾಡಬೇಕು. ಒಂದು ಸಾವಿರ ಸಬ್ಸ್ಕ್ರೈಬರ್ಸ್, ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಅಥವಾ ten million views ninety days ಒಳಗಡೆ ನಿಮಗೆ, ಆಯಿತಾ? ಇದನ್ನು ಮಾಡೋದಕ್ಕಿಂತ ಮುಂಚೆನೇ ನೀವು ದುಡ್ಡನ್ನು ಮಾಡೋದಕ್ಕೆ ಶುರು ಮಾಡಬೇಕು ಅಂತಂದರೆ ನಿಮ್ಗೆ ಆಪ್ಷನ್ ಕೊಟ್ಟಿದ್ದಾರೆ ಐನೂರು ಸಬ್ಸ್ಕ್ರೈಬರ್ಸು. ಅದೆಂಗೆ ಅಂತಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ನಾನು ನಿಮಗೆ ತೋರಿಸ್ತೀನಿ ಇವಾಗ ಲೈವಾಗೆ ತೋರಿಸ್ತೀನಿ, ಆಯಿತಾ? ಸೊ ಇಲ್ಲಿ ನೋಡಿ, ಈಗ ನಾನು ಓಪನ್ ಮಾಡ್ಕೊಂಡಿದ್ದೀನಿ ಅವ್ರದ್ದು ರೂಲ್ಸು. ಇನ್ನೊಂದು ರೂಲ್ಸ್ ಇದು, ಇದು ನೋಡಿ ಇಲ್ಲಿ ಕೊಟ್ಟಿದ್ದಾರೆ five hundred subscribers, three valid public uploads in last ninety days, ಆಯಿತಾ? ಐನೂರು ಸಬ್ಸ್ಕ್ರೈಬರ್ಸ್ನ ನೀವು ಕಂಪ್ಲೀಟ್ ಮಾಡಬೇಕು, ಜೊತೆಗೆ ಮೂರು ವೀಡಿಯೋಸ್ಗಳು ನೀವು ನೈಂಟಿ ಡೇಸ್ ಒಳಗಡೆ ನಿಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿರಬೇಕು, ಆಯಿತಾ? ಜೊತೆಗೆ ನೀವಿಲ್ಲಿ ಮೂರು ಸಾವಿರ ವ್ಯಾಲಿಡ್ ಪಬ್ಲಿಕ್ ವಾಚ್ ಅವರ್ಸು ನಿಮಗೆ ಒನ್ ಇಯರ್ ಒಳಗಡೆ ಕಂಪ್ಲೀಟ್ ಆಗಿರಬೇಕು, ಅಥವಾ ನೀವು ತ್ರೀ ಮಿಲಿಯನ್ ವ್ಯೂಸ್ನ ನೀವು ಶಾರ್ಟ್ಸಲ್ಲಿ ನೀವು ಪಡ್ಕೊಂಡಿರಬೇಕು. ಇಷ್ಟನ್ನು ನೀವು ಮಾಡಿತ್ತು ಅಂತಂದರೆ ಸೊ ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡೋದಕ್ಕೆ ಶುರು ಮಾಡ್ಬೋದು. ಆವಾಗಲೇ ಹೇಳಿದ್ರಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಮಾಡಬೇಕು ಅಂತ, ಇವಾಗ ಐನೂರು ಹೇಳ್ತೀರಾ, ಜೊತೆಗೆ ಮೂರು ಸಾವಿರ ಹೇಳ್ತೀರಾ, ಆವಾಗ ನಾಲ್ಕು ಸಾವಿರ ಹೇಳಿದ್ರಿ ಅಂತ ಕನ್ಫ್ಯೂಸ್ ಆಗಬೇಡಿ. ನೋಡಿ, ಇದೇನು ರೂಲ್ಸ್ ಇದೆ, ಇದು ಐನೂರು ಸಬ್ಸ್ಕ್ರೈಬರ್ಸ್ ಇದು, ಇದನ್ನು ನೀವು ಮಾಡ್ತು ಅಂತಂದರೆ ನಿಮಗೆ ಯೂಟ್ಯೂಬಲ್ಲಿ ವೀಡಿಯೋಸ್ಗಳಿಗೆ ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತಲ್ಲ, ಅದ್ರ ದುಡ್ಡು ನಿಮಗೆ ಬರಲ್ಲ, ಆಯಿತಾ? ಇದರಲ್ಲಿ ಕೆಲವೊಂದಷ್ಟು ಫೀಚರ್ಸ್ಗಳಿದ್ದಾವೆ ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡೋದಕ್ಕೆ ನಿಮಗೆ ಕೆಲವೊಂದಷ್ಟು ಫೀಚರ್ಸ್ಗಳಿದೆ, ಆಯಿತಾ? Super chat, super sticker, channel membership, ಈ ಥರ ಫ್ಯಾನ್ ಫಂಡಿಂಗ್, ಈ ಥರ ಎಲ್ಲ ಇದೆ, ಆಯಿತಾ? ಆ ಒಂದು ಫೀಚರ್ಸ್ಗಳು ನಿಮಗೆ ಸಿಗುತ್ತೆ. ಆ ಒಂದು ಫೀಚರ್ಸ್ಗಳು ಮುಂಚೆ ಎಲ್ಲ ಹೋದ ವರ್ಷ ಎಲ್ಲ ಹೆಂಗಿತ್ತು ಅಂತಂದರೆ ನೀವು ಒಂದು ಸಾವಿರ ಸಬ್ಸ್ಕ್ರೈಬರ್ಸು ನಾಲ್ಕು ಸಾವಿರ ಫಸ್ಟ್ ಟೈಮ್ ಕಂಪ್ಲೀಟ್ ಮಾಡಿದಾಗ ಮಾತ್ರ ನಿಮಗೆ ಸಿಗ್ತಿದ್ದು, monetization ಆನ್ ಆಗಿರೋರಿಗೆ. ಸೊ ಮುಂಚೆನೇ ನಿಮ್ಗೆ ಸಿಗ್ತಿರ್ಲಿಲ್ಲ. ಬಟ್ ಇವಾಗ ಏನು ಮಾಡಿದ್ದಾರೆ ಅಂತಂದರೆ, ಸೊ ನೀವು ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡಲಿ, ನೀವು ನಿಮ್ಗೊಂದು ಸ್ವಲ್ಪ ಫೋರ್ಸ್ ಇರಲಿ, ಹುಮ್ಮಸ್ ಇರಲಿ ಅಂತ ಅಂದ್ಬಿಟ್ಟು ಐನೂರು ಸಬ್ಸ್ಕ್ರೈಬರ್ಸ್ಗೆ ಅದನ್ನು ನಿಮಗೆ ಕೊಟ್ಬಿಡ್ತಾರೆ, ಆಯಿತಾ? ನೀವು ಅದನ್ನು ಎನೇಬಲ್ ಮಾಡ್ಕೋಬೋದು. ಒಂದು ಸಾವಿರ ಆದಮೇಲೆ ನೀವು ವೀಡಿಯೋಸ್ಗಳಿಗೆ ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತೆ, ಅದರಿಂದ ನೀವು ದುಡ್ಡನ್ನು ಮಾಡ್ಬೋದು, ಆಯಿತಾ? ಇದು ಅವ್ರದ್ದು ರೂಲ್ಸು ಗೈಸ್.
ಅಲ್ಲಿಗೆ ರಿಯಲ್ ಆಗಿ ನೀವು ಯೂಟ್ಯೂಬಲ್ಲಿ ದುಡ್ಡನ್ನ ಮಾಡೋದು ಐನೂರು ಸಬ್ಸ್ಕ್ರೈಬರ್ಸ್ಗೆ ಸ್ಟಾರ್ಟ್ ಆಗುತ್ತೆ. ಆದರೆ ನಿಮಗೆ ಜಾಸ್ತಿ ದುಡ್ಡೆಲ್ಲ ಬರಬೇಕು, ವೀಡಿಯೋಗೆ ಅಡ್ವರ್ಟೈಸ್ಮೆಂಟ್ಸ್ಗಳು ಬರೋ ದುಡ್ಡೆಲ್ಲ ನಿಮಗೆ ಸಿಗಬೇಕು ಅಂತಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡಲೇಬೇಕು. ಇದು ಯೂಟ್ಯೂಬ್ ಅವ್ರದ್ದು ರೂಲ್ಸು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಓಕೆ, ಸದ್ಯಕ್ಕೆ ಇದು ಓಡ್ತಾ ಇದೆ, ನೆಕ್ಸ್ಟ್ ವರ್ಷ ಚೇಂಜ್ ಆಗ್ಬೋದು, ಅಪ್ಡೇಟ್ ಆಗ್ತಾ ಇರುತ್ತೆ ಅದು ಇದು ಅಂತ. ಸೊ ಹಾಗಾಗಿ ವೀಡಿಯೋ ನೋಡಿದವ್ರಿಗೆಲ್ರಿಗೂ ಇವಾಗ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ವೀಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇದೇ ಥರ ವೀಡಿಯೋಸ್ಗಳಿಗೆ ಏನು ನೋಟಿಫಿಕೇಷನ್ ಬೆಲ್ ಆನ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಈ ಒಂದು ವೀಡಿಯೋನ ಶೇರ್ ಮಾಡಿ, ಯೂಟ್ಯೂಬರ್ಸ್ ಆಗಬೇಕು ಅಂದ್ಕೊಂಡಿರೋರು ತುಂಬ ಹೆಲ್ಪ್ ಆಗುತ್ತಲ್ವಾ. So thank you so much guys. Next ವೀಡಿಯೋದಲ್ಲಿ ಸಿಗ್ತೀನಿ. ಏನೋ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Love you all.